Audio Jungle.
ಅವ್ರನ್ನ ವೈಸ್ ಪ್ರೆಸಿಡೆಂಟ್, ಜನರಲ್ ಸೆಕ್ರೆಟರಿ ಮಾಡಿರ್ತೀನಿ ನಮ್ಮ ಸೆಕೆಂಡ್ ಇವೆಂಟ್ ಆದ್ಮೇಲೆ. ಆ ಅಂಬರೀಷ್ ನನಗೆ ಎಷ್ಟೊಂದು ಸಲ ಹೇಳ್ತಾರೆ, ಯಾಕೆ ಸರ್ ಕೈಯಿಂದ ದಿನಕ್ಕೆ 16 ಗಂಟೆ 20 ಗಂಟೆ ಕೆಲಸ ಮಾಡ್ತೀರಾ, ಇಷ್ಟೊಂದು ದುಡ್ಡು ಯಾಕೆ ಹಾಕ್ತಾ ಇದ್ದೀರಾ ಅಂತ ನನ್ಗೆ ಹೇಳ್ತಾ ಇರ್ತಾರೆ. ಆ ವ್ಯಕ್ತಿನೇ ಇವತ್ತು ನನ್ನ ಮೇಲೆ ಏನೋ ಇದು ಸೊಸೈಟಿಗೆ ಸ್ಟೇ ತರಕ್ಕೆ ಮಾಡಿರೋದು. ಇನ್ನು ವೈಸ್ ಪ್ರೆಸಿಡೆಂಟ್ ಅಂತ ನಮ್ಮ ಚಂದ್ರಪ್ಪ ಅಂತ ಇದ್ರು. ನವೆಂಬರಲ್ಲಿ ಅವ್ರು ಪಾಯಿಂಟ್ ಔಟ್ ಮಾಡ್ತಾರೆ, ನೋಡಿ ಸರ್, ಇದು ಒಂದು ಫ್ಯಾಮಿಲಿಗೆ ಶಿಫ್ಟ್ ಆಗಿ ಹೋಗ್ತಾ ಇದೆ, ರಾಜಕೀಯ ಇದ್ರೊಳಗೆ ಬೆರೆಸ್ತಾ ಇದೆ, ರಾಜಕೀಯ ಬಂದಾಗ ಅದು ಫ್ಯಾಮಿಲಿ ಬಂದಾಗ ಕಷ್ಟ ಆಗುತ್ತೆ ಸೊಸೈಟಿ ನಡ್ಸೋಕ್ಕೆ ಅಂದ್ಬಿಟ್ಟು ಈ ಇನ್ವಿಟೇಷನ್ ತೋರಿಸ್ತಾರೆ ನನಗೆ. ನೋಡಿ, ಒಂದೇ ಫ್ಯಾಮಿಲಿ ಜನ ಎಲ್ಲ ಪೂರ್ತಿ ಇನ್ವಿಟೇಷನ್ ಒಳಗಡೆ ಇದ್ದಾರೆ ಅಂತ. ನಾನು ಅವತ್ತು ಫಸ್ಟ್ ಅವ್ರಿಗೆ ನಮ್ಮ ಚೀಫ್ ಮೆಂಟರ್ ಆಗಿ ಏನು ಅಧಿಕಾರದಲ್ಲಿದ್ದರು ಜಯರಾಮ್ ಸರ್ ಅವ್ರಿಗೆ ಕ್ವಶನ್ ಕೇಳ್ತೀನಿ, ಸರ್ ಇದು ಒಂದು ಫ್ಯಾಮಿಲಿಗೆ ಆಗ್ತಾ ಇದೆ, ಅದು ಅಷ್ಟು ಚೆನ್ನಾಗಿರಲ್ಲ ಸರ್, ಬೇಡ, ಒಂದು ಉದ್ಯಮಕ್ಕೋಸ್ಕರ ಮಾಡಿದ್ದೀವಿ ನಾವು, BJP Congress JDS ಅನ್ನೋದು ಬೇಡ, ನೀವು ಚೀಫ್ ಮೆಂಟರ್ ಆಗಿ ನಮಗೆ ಬಹಳ ಸಹಾಯ ಮಾಡಿದ್ದೀರಾ, ಜೊತೆಗೆ ನಿಂತಿದ್ದೀರಾ, ನೀವು ಅಧಿಕಾರದಲ್ಲಿ ಇದ್ದು ಜೊತೆ ನಿಂತಿದ್ದೀರಾ, ಇದು ಬೇಡ ಅಂತ ಹೇಳ್ತೀನಿ. ಕಾರ್ಯಕ್ರಮ 39,000 ಬಂದು ಸಕ್ಸಸ್ ಆದ್ಮೇಲೆ ಅವ್ರನ್ನ ಕರೆದು, ನೀನು ಪ್ರೆಸಿಡೆಂಟ್ ಬೇಡ, ನಾನು ಚೀಫ್ ಮೆಂಟರ್ ಬೇಡ ಅಂತ ಹೇಳ್ತಾರೆ. ಕಾನ್ಸೆಪ್ಟೇ ಹೊಸದು, ಐಡಿಯಾ ಹೊಸದು, ನನ್ನ ತಲೆ ಒಳಗಡೆ ಇರೋದ್ರಿಂದ ಇದನ್ನ ಬೇರೆ ತಲೆ ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ. ನಾನು ಆಗ್ಬೇಕಾದ್ರೂ ಬಹಳ ಸ್ಪಷ್ಟವಾಗಿ ಹೇಳಿದ್ದೆ, 27ರಿಂದ 28ವರೆಗೂ ನಾನು 6 ವರ್ಷ ಆಗಿರ್ತೀನಿ, ಇದಕ್ಕೊಂದು ಬುನಾದಿ ಹಾಕೊಡ್ತೀನಿ, ಇದು 100ರಿಂದ 500 ವರ್ಷದವರೆಗೂ ಇರುತ್ತೆ. ಯಾಕೆ ಸಂಸ್ಥೆನ ನಾವು ಬೇಡ, ಬೇರೆಯವ್ರ ಕೈಲಿ ಮಾಡೋಕ್ಕಾಗಲ್ಲ. ಒಟ್ಟು 16 ಕಾನ್ಸೆಪ್ಟಲ್ಲಿ ಈಗ 6 ಕಾನ್ಸೆಪ್ಟ್ ಮಾತ್ರ ನಾವು ಮಾಡಿದ್ದೀವಿ ಸರ್. ಆ ಕಾನ್ಸೆಪ್ಟ್ ಐಡಿಯಾ ಸರ್ಕಲ್ ಮೀಟಿಂಗ್ ಅಂತ ಒಂದು, ಸೆಕ್ಟರ್ ಕೌನ್ಸಿಲ್ ಅಂತ ಇಡೀ ಇಂಡಿಯಾದಲ್ಲಿ ಎಲ್ಲೂ ಇಲ್ಲ. ಆ ಸೆಕ್ಟರ್ ಕೌನ್ಸಿಲ್ನ ನಮ್ಮ ಕಮ್ಯುನಿಟಿ ನಾವು ಮಾಡಿದ್ ನೋಡಿ ಲಿಂಗಾಯತರು ಮತ್ತೆ ಬೇರೆಯವರೆಲ್ಲ ನಮ್ಮನ್ನ ಸರ್ ಅದು ಹೇಗೆ ನಮ್ಗೆ ಗೈಡ್ ಮಾಡಿ ಅನ್ನೋ ಒಂದು ಮಟ್ಟಕ್ಕಿತ್ತು. ಸೆಕ್ಟರ್ ಕೌನ್ಸಿಲ್ ಅಲ್ಲಿ ಒಂದು ಸೆಕ್ಟರ್ ಒಳಗಡೆ ರಿಯಾಲಿಟಿ ಒಳಗಡೆ ನಾವು ಹೆಂಗೆ ಸೇರಿ ಕೊಲಾಬ್ರೇಷನ್ ಬಿಸ್ನೆಸ್ ಮಾಡ್ಬೋದು ಅನ್ನೋದು ಕಾನ್ಸೆಪ್ಟ್ ಒಂದು. FC next ಅಂತ ಇವತ್ತು ನಾವು ಡಿಜಿಟಲ್ ಮಾರ್ಕೆಟಿಂಗ್ ನಿಮಗೆ ಗೊತ್ತಿದೆ ಎಷ್ಟು ದುಡ್ಡು ಖರ್ಚು ಮಾಡ್ತೀವಿ ಅಂದ್ರೆ, ಯಾವ್ದಾರ ಒಬ್ಬ ಉದ್ಯಮಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ, ಲೀಡ್ಸ್ ತಗೋಬೇಕು ಅಂದ್ರೆ ಡಿಜಿಟಲ್ ಮಾರ್ಕೆಟಿಂಗ್ ತುಂಬಾ ಖರ್ಚಾಗುತ್ತೆ. ಅಲ್ಲಿಗೆ ಅವ್ರ ಇಂಟೆನ್ಷನ್ ಬಹಳ ಸ್ಪಷ್ಟವಾಗಿತ್ತು, ಅದನ್ನ ಹಿಂಪಡೆಯೋಕ್ಕೋಸ್ಕರ ಅದನ್ನ ಬ್ಯಾಕ್ ಡೇಟೆಡ್ ಆಗಿ ಮಾಡಿದ್ದಾರೆ.
ಸರ್, ಅದು ರಿಜಿಸ್ಟರ್
ಫಸ್ಟ್ ಸರ್ಕಲ್ ಸೊಸೈಟಿ ಅಂತಾನೂ ತಗೊಳಂಗಿಲ್ಲ, ಮತ್ತೆ ನಮ್ದು ಒಂದು ಫಸ್ಟ್ ಸರ್ಕಲ್ ಟ್ರಸ್ಟ್ ಅಂತಾನೂ ಇದೆ, ಆ ರಿಜಿಸ್ಟ್ರೇಷನ್ ಆಗಂಗಿಲ್ಲ. ಸರ್ಚ್ ಕೊಟ್ಟ ತಕ್ಷಣ ಬರೀ ಸೀರೀಸ್ ಆಫ್ ಇವೆಂಟ್ಸ್ ಹೆಂಗ್ ಕ್ರಿಯೇಟ್ ಮಾಡಿದ್ದಾರೆ ಅಂದ್ರೆ, ನಮ್ಮ ಫಸ್ಟ್ ಸರ್ಕಲ್ ನ 2022ರದನ್ನ ಕ್ರೆಡಿಬಿಲಿಟಿ ತಗೊಳಕ್ಕೋಸ್ಕರ ಫಸ್ಟ್ ಸರ್ಕಲ್ ಸೊಸೈಟಿ ಟ್ರಸ್ಟ್ ಅಂತ ಅದು ಯಾವ ರೀತಿ ಮಾಡೋರೆ ಅಂತ ನಮ್ ಕ್ವಶನ್.
ಆಗೋದಿಲ್ಲ.
ಈಗ ನಾವು ರಿಜಿಸ್ಟರ್ಗೂ ಒಂದು ನೋಟಿಸ್ ಕೊಟ್ಟಿದ್ವಿ. ಸೊ ಅದು ಒಂದು ನೋಂದಣಾಧಿಕಾರಿಗೂ ಹಿಂಪಡೆ ಅಧಿಕಾರ ಇಲ್ಲ, ಝೋನಲ್ ಡೈರೆಕ್ಟರ್ಗೆ ಹೋಗ್ಬೇಕು.
Same logo.
ಯಾವ ಕ್ಲಾಸಲ್ಲಿ ತೊಗೊಂಡಿದ್ದೀರಾ?
ಫೈಲ್ ತಗೊಂಡಿದ್ವಿ ನಾವು. ನಮ್ಮಲ್ಲಿ ಮಾರ್ಕೆಟಿಂಗ್ ಅಂಡ್ ಪ್ರಮೋಷನ್ಸ್ ಅಂತ ಇವೆಂಟ್ಸ್ಗೆ ತಗೊಂಡಿದೀವಿ. ಅದು ಫಸ್ಟ್ ಸರ್ಕಲ್ ಸೊಸೈಟಿ ಇದೆ. ಅದನ್ನೇನ್ ಮಾಡಿದ್ದಾರೆ ಅಲ್ಲಿ ರಿಜಿಸ್ಟರ್ ಅಂಡ್ ಟ್ರೇಡ್ ಮಾರ್ಕ್ ಅಂತ ಬರುತ್ತೆ. ನಮ್ಗೆ ಟ್ರೇಡ್ ಮಾರ್ಕ್ ಆಗಲೇ ಬಂದೋಗ್ಬಿಟ್ಟಿದೆ.
ರಿಜಿಸ್ಟರ್ ಆಗಿ.
ಅದಕ್ಕೆ 6 to 1 month time period ಕೊಡ್ತಾರೆ, ಯಾರು ಅಪ್ಲೈ ಮಾಡಿದ್ರೆ ಅಂತೇಳಿ ಒಂದು ಇದು ಕೊಡ್ತಾರೆ, ನೋಟಿಸ್ ಕೊಡ್ತಾರೆ.
ಅಕ್ಸೆಪ್ಟೆಡ್ ಅಂಡ್ ಅಡ್ವರ್ಟೈಸ್ ಆಗೋಗಿದೆ.
ಅಕ್ಸೆಪ್ಟೆಡ್ ಆಗೋಗಿದೆ. ಅವರ ವೆರಿಫಿಕೇಶನ್, ಸೋಷಿಯಲ್ ವೆರಿಫಿಕೇಶನ್ ಆಗಿದೆ, ನಾಲ್ಕನೇ ಸ್ಟೇಜ್ ಆಗೋಗಿದೆ. ನಾಳೆ ಸ್ಟೇಗೆ ನಮ್ಮ ಇದನ್ನ ವೆಕೇಶನ್ ಕೊಟ್ಟಿದ್ದೀವಿ. ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೀವಿ, ಇಲ್ಲಿ ಅರ್ಜೆನ್ಸಿ ಆಫ್ ಮ್ಯಾಟರ್ ಇದೆ, 9, 10 ಅನ್ನೋದ್ರೊಳಗಡೆ ಇದು ನಿರ್ಧಾರ ಆಗಬೇಕು.
ಬೇಕು ಅಂತ ಅಧಿಕಾರಿ 12/1 ಇಟ್ಕೊಂಡಿರೋ ಇದು ಇಂಟೆನ್ಷನ್ ಏನು? ಕಾರ್ಯಕ್ರಮನ ಮಾಡ್ಬಿಟ್ಬಿಡ್ಬೇಕು, ಮಾಡಾದ್ಮೇಲೆ ಅವ್ರು ಏನಾರ ಮಾಡ್ಕೊಳ್ಳಿ, ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಮಾಡ್ತಾರೆ ಅಂತಲೂ ಹೇಳಿದೀವಿ. ಮತ್ತೆ ಹೈಕೋರ್ಟಲ್ಲಿ ಹಾಕಿದೀವಿ. ರಿಜಿಸ್ಟರ್ಸ್ ಕೋರ್ಟ್ ನೋಂದಣಿ ಇದೆಯಲ್ಲ, ಆ ಕೋರ್ಟಲ್ಲಿ ಅಕ್ಸೆಪ್ಟ್ ಆಗಿಲ್ಲ, ತಗೊಳ್ಳಿಲ್ಲ. ಪ್ಲಸ್ ಅವರು ನಮ್ಮ ಕೋವಿಡ್ ಡೇಟ್ಗಿಂತ ಹಿಂದ್ಗಡೆ ಡೇಟ್ಗೆ ಫ್ಯೂಚರ್ ಮಾಡ್ಕೊಂಡ್ರು. 15ನೇ ತಾರೀಕು 28 ಸ್ಲ್ಯಾಶ್ ಮಾಡಿ 11, 12ಕ್ಕೆ ಮಾಡ್ಕೊಂಡು 15ಕ್ಕೆ ನಮಗೆ ಕಳಿಸ್ತಾರೆ. ಸಕ್ಸಸ್ಸು ಎಕ್ಸಿಕ್ಯೂಷನ್ನು ಮತ್ತೆ ಕಾನ್ಸೆಪ್ಟ್ ಅಂತ. ಈಗ ಐಡಿಯಾ ನಮ್ಮದು, ಕಾನ್ಸೆಪ್ಟ್ ನಮ್ದು ಇರೋದ್ರಿಂದ ನನ್ನ ತೆಗಿಯೋಕ್ಕೆ ಒಂದೇ ಕಾರಣ, ಒಂದೇ ಫೇಸ್ ನಾನು ಬರಬೇಕು, ಬೇರೆ ಫೇಸ್ ಇರಬಾರ್ದು ಅಂತ. ನಾನು ಇವ್ನು ಭಾಳ ಮಾತಲ್ಲೂ ಚೆನ್ನಾಗಿದ್ದಾನೆ, ಮತ್ತೆ ವಾಲಂಟಿಯರ್ 39,000 ಜನ ಸೇರಿಸ್ತಾ ಇದ್ದಾನೆ. ಇವ್ರನ್ನ ನಾನು ತೆಗೆದ್ರೆ ಅದೇನಾಗ್ತದೆ, ಕೆಲವು ಪಾರ್ಟಿನಲ್ಲಿ ಈಗ ಅವ್ರಿಗೆ ಕರೆದು ಟಿಕೆಟೇ ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ. ಅವ್ರಿಗೇನು, ಈಗ ಇವನ್ನ ತೆಗಿಲಿಲ್ಲ ಅಂದ್ರೆ ಅವನು ಅವ್ನು ಮಾಡಿದ್ದಾನೆ ಅಂತ ಗೊತ್ತಾದ್ರೆ ನನ್ನ ಹೆಸರು ಹೋಗುತ್ತೆ. ಇಷ್ಟೇ. ಪ್ರೀ ರಿಜಿಸ್ಟ್ರೇಷನ್ ಹೇಳಿದೆ, ನಮ್ಮ ರೈಸ್ ಹೇಳಿದೆ, ಮತ್ತೆ ರೆಸಿಸ್ಟೆನ್ಸ್ ಹೇಳಿದೆ. ಇನ್ನು ರಿಬೌಂಡ್ ಅನ್ನೋದನ್ನ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ, RRR ಅಂತ ಹೇಳ್ತೀನಿ ಅಂತ. ಈಗ ರಿಬೌಂಡ್ನ ಹೇಳ್ಬಿಡ್ತೀನಿ.
ನೀವು ನೇಗಿಲು.
9, 10, 1ಕ್ಕೆ ನಾವು ಮಾಡೋಕ್ಕಾಗಲ್ಲ. ನಾವು ಮೇ ಇಲ್ಲ ಜೂನ್ಗೆ ಕರೆಕ್ಟಾಗಿ ಪ್ಲಾನ್ ಮಾಡಿ ಅದನ್ನ ಮಾಡೋಣ ಅಂತ ನಮ್ಮ ಸೊಸೈಟಿಯಿಂದ ಅನ್ಕೊಂಡಿದ್ದೀವಿ. ಮತ್ತೆ ಇದನ್ನ ಸ್ಟೇ ತಂದು ಫಸ್ಟ್ ಸರ್ಕಲ್ ಸೊಸೈಟಿನ 12ನೇ ತಾರೀಕು ಆದಮೇಲೆ ಮಾಧ್ಯಮದಲ್ಲಿ ನಾನು ಏನು ಕೇಳ್ಕೊತೀನಿ ಅಂದ್ರೆ, ದಯವಿಟ್ಟು ಇದನ್ನ ನಿಲ್ಲಿಸಿ. 9, 10, 11ಕ್ಕೆ ಏನು ಆಗ್ತಾ ಇದೆ ಅದು ಆಗದ ಥರ ನೋಡ್ಕೊಳ್ಳೋದು ಮಾಡೋದು ಈಗ ಮಾಧ್ಯಮದೇ ಬರಬೇಕು. ಯಾಕಂದ್ರೆ ಭಾಳ ಸ್ಮಾರ್ಟಾಗಿ ಫೀಲ್ ಮಾಡಿದ್ದಾರೆ. ವೆಕೇಶನಲ್ ಕೋರ್ಟ್ ರಜಾ ಇರೋ ಟೈಮಲ್ಲಿ ನಾವು ಸ್ಟೇ ತರಕ್ಕೆ ಡಿಲೇ ಆಗಕ್ಕೆ, ಟೈಮ್ ಡಿಲೇ ಮಾಡೋದಕ್ಕೆ ನಮಗೆ ಡಾಕ್ಯುಮೆಂಟೇ ಕೊಡ್ದಂಗೆ 17ಕ್ಕೆ 18ಕ್ಕೆ ಯಾಕೆ ಕೊಟ್ಟವ್ರೆ ಅಂದರೆ 19ನೇ ತಾರೀಕಿಂದ ಕೋರ್ಟ್ ರಜಾ. ಸೊ 20ರಿಂದ 2ನೇ ತಾರೀಕುವರೆಗೂ ಕೋರ್ಟ್ ರಜೆ ಇರೋದ್ರಿಂದ ಸ್ಮಾರ್ಟಾಗಿ ಮೂವ್ ಮಾಡ್ಕೊಂಡು ಅವರು ಇದೊಂದು ಕಾರ್ಯಕ್ರಮ ರನ್ ಮಾಡ್ಬೇಕು ಅಂತ ಮಾಡಿದರೆ, ಮಾಧ್ಯಮದಲ್ಲಿ ರಿಕ್ವೆಸ್ಟ್ ಏನಂದ್ರೆ ಅದನ್ನು ನೀವು ಸ್ವಲ್ಪ ಇದನ್ನೆಲ್ಲ ಹೈಲೈಟಿಗೆ ತಂದು ಇದು ಹೆಂಗ್ ನಡೀತದೆ, ಯಾವ್ದ್ರ ಮೇಲೆ ನಡೆಸ್ತೀರಾ, ಯಾರ ಮೇಲೆ ನಡೆಸ್ತೀರಾ, ಸೊಸೈಟಿಲಿ ನಡೆಸ್ತೀರಾ, ಟ್ರಸ್ಟಿಂದ ನಡೆಸ್ತೀರಾ, ನಡ್ಸಕ್ಕಾಗತ್ತಾ ಆಗಲ್ವಾ ಅನ್ನೋ ಕ್ವಶನ್ ನಾನು ರೈಸ್ ಮಾಡಬೇಕು ಅನ್ನೋದು.